Hi friends, Honnumuttu ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ಹೊಸದಾಗಿ ಯಾರು ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಲೇಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಯಾಕಂದರೆ ಸ್ವಲ್ಪ ಟೈಮ್ ಇಲ್ಲದೆ ಇರೋದ್ರಿಂದ. ಅದಕ್ಕೋಸ್ಕರ ಎಲ್ಲ ವಿಡಿಯೋಸ್ನ ಮಾಡಿಟ್ಕೊಂಡಿದ್ದೀನಿ, ಆದರೆ ಎಡಿಟ್ ಮಾಡಿ ಹಾಕಿ ವಾಯ್ಸ್ ಓವರ್ ಕೊಟ್ಟು ವಿಡಿಯೋನ ಅಪ್ಲೋಡ್ ಮಾಡಲಿಕ್ಕೆ ಟೈಮ್ ಇಲ್ಲ ಆಗಿಬಿಟ್ಟಿದೆ. ಯಾಕಂದರೆ ಮನೆಯಲ್ಲಿ ಸ್ವಲ್ಪ ಸ್ವಲ್ಪ ಕೆಲಸ ಇರೋದ್ರಿಂದ ಸ್ವಲ್ಪ ದಿನ ಅಷ್ಟೇ, ಎಲ್ಲ ಕೆಲಸ ನಾರ್ಮಲಾಗಿ ಆದಮೇಲೆ ಆಮೇಲೆ ಡೈಲಿ ವಿಡಿಯೋನ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗ ಎಷ್ಟಾಗುತ್ತೋ ಅಷ್ಟು ವಿಡಿಯೋನ ನಾನು ಎಡಿಟ್ ಮಾಡಿ ಹಾಕ್ತೀನಿ. ಇವಾಗ ನಾನು ಕುಶಾಲ್ ಕುಶಾಲನ್ನ ಕರ್ಕೊಂಡು ಇವಾಗ ನಾನು ಸ್ಕೂಲ್ಗೆ ಹೋಗ್ತಾ ಇದ್ದೀನಿ. ಬೆಳಗ್ಗೆನೇ ಒಂದು ಏಳು ಗಂಟೆ ಹಿಂಗೆ ಹೋಗಿದ್ವಿ. ಅಲ್ಲಿ ಆಗಸ್ಟ್ ಹದಿನೈದು ಅದ್ರ ಫಂಕ್ಷನ್ ಎಲ್ಲ ನೋಡಲಿಕ್ಕೆ ಅಂತ ಹೋಗಿದ್ವಿ. Kushal L K G U K G ಮಕ್ಕಳಿಗೆಲ್ಲ ಇರಲಿಲ್ಲ ಆಗಿತ್ತು ಸ್ಕೂಲಿಗೆ ಹೋಗೋದು, ದೊಡ್ಡ ಮಕ್ಕಳಿಗಷ್ಟೇ ಇತ್ತು. ಆದರೂ ನಾನು ಕುಶಾಲ ಹೋಗಿದ್ವಿ.
लाइट तेज के बनाओ। हाँ, तो उधर वो सब जो खड़े हैं उधर बनाओ।
A C C I S F Shri Rakesh Kumar Parekh sir parade निरीक्षण के लिए बढ़ते हुए।
लाइट तेज कर दो।
पहली है हमारी C I S F security platoon.
ऐसे ऐसे।
Then we have the C I S F fire wing.
इधर आओ, इधर आओ।
Kitchen.
वो सब जो खड़े हैं ना उनका बनाओ आगे जाके यहीं से।
किचन?
हाँ बनाओ सब पूरा यहाँ से वहाँ तक बनाओ।
Moving towards the uh, platoon of Uttar Pradesh Purv Sainik Kalyan Nigam.
और उधर बैठे।
And lastly, the platoon of Saint Joseph School. I'll request all audience to kindly be seated on the sides where they are. Uh, कृपया आप ग्राउंड को सेंटर से बिल्कुल भी क्रॉस ना करें। I'll request everyone.
ಸ್ಕೂಲಲ್ಲಿ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಪ್ರೋಗ್ರಾಮ್ಸ್ ಎಲ್ಲ ಡ್ಯಾನ್ಸು ನಾಟಕ ಅದೆಲ್ಲ ಇತ್ತಲ್ಲ, ಅದನ್ನೆಲ್ಲ ಮುಗಿಸ್ಕೊಂಡು ರೂಮಿಗೆ ಬಂದು ಗೆಸ್ಟ್ ಹೌಸಲ್ಲಿ ಊಟ ಮಾಡಿಕೊಂಡು ಇವಾಗ ಮಾರ್ಕೆಟಿಗೆ ಹೋಗಬೇಕು ಅಂತ ಹೇಳಿ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಅಂದರೆ ನಮ್ಮ ಮನೆಯವರು ನಾನು ಮನೆ ಪೂಜೆ ಮಾಡೋ ಟೈಮಲ್ಲಿ ಅವರಿರಲ್ಲ, ಯಾವುದೇ ಎಕ್ಸಾಮ್ ಇದೆ ಅಂತ ಹೇಳಿ ಅವರು ಡೆಲ್ಲಿಗೆ ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನೊಬ್ಬಳೇ ಇರೋದ್ರಿಂದ ಮನೆಗೆ ಬೇಕಾಗಿರೋಂಥ ಸಾಮಾನ್ಸ್ನೆಲ್ಲ ತೊಗೊಂಡು ಬಂದ್ರಾಯಿತು, ಹಾಗೆ ಮನೆಯಲ್ಲೇ ಅಡುಗೆ ಮಾಡಿ ಊಟನ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಇವಾಗ ನಾವು ಅಲಹಾಬಾದ್ಗೆ ಶಾಪಿಂಗಿಗೆ ಅಂತ ಹೇಳಿ ಹೋಗ್ತಾ ಇದ್ದೀವಿ.
ಬೇಬಿ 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 ಎದ್ದೇಳ, ಬಂತ ಚಪ್ಪಲ್ ಹಾಕೋ. ಅಯ್ಯಯ್ಯೋ, ಮುಖ ನೋಡಂಗಿಲ್ಲಲ್ಲಪ್ಪ.
ये वाला इधर वाला जो है लास्ट में, हाँ ये वाला वाला दोनों।
कौन ये? ये आपका twenty seven thousand nine hundred, ये पूरा सेट है आपका कॉम्बो में one one lakh forty two thousand six hundred.
अच्छा अच्छा, ये वाला ये पूरा। अच्छा, ये सब में लाएंगे।
ಏ ಧೂಳ ಇರುತ್ತೆ ಹೇಳಪ್ಪ.
ये तो डबल है ना,
ये क्वीन साइज बेड है, साढ़े छः बाई पाँच, साढ़े छः बाई छः ये है।
क्वीन है,
हमारे पास दो ही बेड रहता है साइज में।
King size.
ನಮ್ಮ ಮನೆ ಸಾಮಾನದಲ್ಲಿ ನಮ್ಮ ಕೆಲವೊಂದು ಬೆಡ್ ಆಗಲಿ, ಆಮೇಲೆ ಸೋಫಾ ಎಲ್ಲ ಸ್ವಲ್ಪ ಹಾಳಾಗಿರೋದ್ರಿಂದ ನಾವು ಮನೆಗೆ ಸ್ವಲ್ಪ ಫರ್ನಿಚರ್ಸ್ನ ಪರ್ಚೇಸ್ ಮಾಡಬೇಕು ಅಂತ ಇದ್ವಿ. ಅಲ್ಲಿ ನೀಲ್ಕಮಲ ಕ ಬ್ರ್ಯಾಂಡ್ ಬ್ರ್ಯಾಂಡ್ ಶಾಪ್ ನೋಡಿದ ತಕ್ಷಣ ಅಲ್ಲಿ ಒಂದು ಸಲ ಹೋಗಿ ವಿಸಿಟ್ ಮಾಡಿಕೊಂಡೆ.
ಈಗ ಇದು ಬರ್ತದೆ.
ಆಮೇಲೆ ಮಾರ್ಕೆಟಿಗೆ ಹೋದ್ರಾಯಿತು ಅಂತ ಹೇಳಿ ಅಲ್ಲಿ ಒಂದು ಸರಿ ವಿಸಿಟ್ ಮಾಡ್ಕೊಂಡ್ವಿ. ನಾವು ಇನ್ನು ಸ್ವಲ್ಪ ದಿನ ಬಿಟ್ಟು ಬೆಡ್ನ ಹೊಸ ಬೆಡ್ನ ತೊಗೋಬೇಕು ಅಂತ ಅಂದ್ಕೊಂಡು ನೋಡಲಿಕ್ಕೆ ಹೋಗಿದ್ವಿ. ಕೆಲವೊಂದು ಅಂಗಡಿಗೆಲ್ಲ ನೋಡ್ಕೊಂಡಿದ್ದೀವಿ. ಫರ್ನಿಚರ್ಸಿಗೆ ಹೋಗಿ ಎಲ್ಲ ಯಾವುದಾದ್ರೂ ಅಂಗಡಿಯಲ್ಲಿ ನಮಗೆ ಲೈಕ್ ಆಗುವಂಥ ಶಾಪಲ್ಲಿ ಹೋಗಿ ಫೈನಲ್ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಮತ್ತು ಇವಾಗ ನಾವು ಹೋಗ್ತಾ ಹೋಗ್ತಾನೆ ಆಲ್ರೆಡಿ ಒಂದು ನಾಲ್ಕು ಗಂಟೆ ಮೇಲೆ ಆಗೋಗ್ಬಿಟ್ಟಿತ್ತು. ನಾವು ಯಾವಾಗ ಅಲ್ಲಿ ನಾವು ಡಿ ಮಾರ್ಟ್ ಶಾಪ್ನ ಹುಡ್ಕೊಂಡು ಹೋಗಿದ್ವಿ, ಆದರೆ ಅಲಹಾಬಾದಲ್ಲಿ ಡಿ ಮಾರ್ಟ್ ಇರಲಿಲ್ಲ. ಹಾಗೆ ಸ್ಮಾರ್ಟ್ ಬಜಾರ್ ಇದೆ ಅಂತ ಹೇಳಿ ಮತ್ತೆ ಅಲ್ಲಿ ಮ್ಯಾಪೆಲ್ಲ ಹಾಕ್ಕೊಂಡು ಸ್ಮಾರ್ಟ್ ಬಜಾರ್ಗೆ ಹೋದ್ವಿ. ಅದು ಒಂದು ಮಾಲಲ್ಲಿ ಇರೋದ್ರಿಂದ ಕುಶಾಲಲ್ಲಿ ಹೋಗಿ ಆಟ ಆಡ್ಲಿಕ್ಕೆ ಸ್ಟಾರ್ಟ್ ಮಾಡ್ದ. ಈ ಗೇಮ್ ಝೋನಲ್ಲಿ ನಾವು ಕುಶಾಲ್ಗೆ ಅಂತ ಹೇಳಿ ಒಂದು ಕಾರ್ಡನ್ನ ಪರ್ಚೇಸ್ನ ಮಾಡಿದ್ದೀವಿ. ಸೊ ಅದರಲ್ಲಿ ನಾವು ಎ ಟಿ ಎಮ್ ಕಾರ್ಡ್ ಥರ ಇರುತ್ತೆ. ಸೊ ಆ ಕಾರ್ಡಲ್ಲಿ ನಾವು ದುಡ್ಡನ್ನ ಹಾಕಿಟ್ಕೊಂಡಿದ್ದೀವಿ. ಇಲ್ಲಿರುವಂಥ ಎಲ್ಲ ಗೇಮ್ಸ್ಗಳನ್ನು ಆ ಕಾರ್ಡ್ ಮೂಲಕನೇ ಪೇ ಮಾಡಿ ಆಡುವಂಥದ್ದು. ಪ್ರತಿ ಸತ ಯಾವಾಗ ಹೋದಾಗಲೂ ಕುಶಾಲ್ ಇಲ್ಲಿ ಆಡ್ತಾನೆ ಇರ್ತಾನೆ. ಸೊ ಕೆಲವೊಂದನ್ನು ಇಲ್ಲಿ ಗೇಮ್ನ ಆಟ ಆಡ್ತಾ ಇದ್ದ ಅವನು. ಅದನ್ನ ನೋಡಿ ನಮಗೂ ಖುಷಿ ಆಗ್ತಾಯಿತ್ತು. ಮಕ್ಕಳು ಮತ್ತೆ ಏನು ಮಾಡೋಕ್ಕಾಗಲ್ಲಲ್ವ, ಹಳ್ಳಿ ಎಲ್ಲ ಆದರೆ ಮಕ್ಕಳಲ್ಲಿ ಇಲ್ಲಿ ಓಡಾಡಿ ಆಟ ಆಡ್ತಿರ್ತಾರೆ. ಸೊ ನಾವಿಲ್ಲಿ ಹೊರಗಡೆನೂ ಬಿಡೋದಿಲ್ಲ ಮಕ್ಕಳನ್ನ, ಸಿರ್ಫ್ ಮನೇಲಿ ಅಷ್ಟೇ ಆಡಬೇಕು ಅಂದರೆ ಅವ್ರಿಗೂ ಬೇಜಾರಾಗುತ್ತೆ. ಸೊ ತುಂಬ ಹಠ ಮಾಡಿಕೊಂಡು ಆಡಬೇಕು ಆಡಬೇಕು ಅಂತ ಹೇಳಿ ಇಲ್ಲಿ ಸಿಕ್ಕಾಪಟ್ಟೆ ಟೈಮ್ನ ಆಟ ಆಡ್ದ ಅವನು. ಆದರೂ ಎಲ್ಲ ಗೇಮ್ಸನ್ನು ಆಟ ಆಡಿಸ್ಕೊಂಡು ನಾವು ಮತ್ತೆ ಸ್ಮಾರ್ಟ್ ಬಜಾರ್ಗೆ ಹೋದ್ವಿ.
ಇದೊಂದು ಗೇಮು ಒಂಥರ ಚೆನ್ನಾಗಿತ್ತು. ಒಂದು ಸ್ವಲ್ಪ ಟೈಮ್ ಕೊಡ್ತಾರೆ, ಅಷ್ಟು ಸೆಕೆಂಡ್ಗಳಲ್ಲಿ ಒಂದು ಗೊಂಬೆಯನ್ನು ನಾವು ಕ್ಯಾಚ್ ಮಾಡಿ ತಗೋಬೇಕು, ಆ ರೀತಿಯಾಗಿರೋಂಥ ಗೇಮ್ ಇತ್ತು. ಸೊ ಇದನ್ನು ಅವನು ಆಟ ಆಡ್ದ. ನಮಗೆ ಇದ್ರ ಬಗ್ಗೆ ಗೊತ್ತಿರಲಿಲ್ಲ. ಸೊ ಅವನು ಇದನ್ನೆಲ್ಲ ಹೇಗೆ ಕಲ್ತಿದ್ದಾನೋ ಗೊತ್ತಿಲ್ಲ. ಸೊ ನೋಡಿ ಆಟ ಆಡ್ತಾಯಿದ್ದ. ಒಂದು ಸ್ವಲ್ಪ ಸೆಕೆಂಡ್ ಕೊಟ್ಟಿರ್ತಾರೆ ಅಷ್ಟೇ, ಒಂದು ನಿಮಿಷನೂ ಇರೋದಿಲ್ಲ. ಅಷ್ಟರಲ್ಲೇ ಒಂದು ಡಾಲ್ನ ತೆಗೆದ್ಬಿಟ್ಟು ಒಂದು ಬಾಸ್ಕೆಟಲ್ಲಿ ಹಾಕಬೇಕು. ಬಾಸ್ಕೆಟಲ್ಲಿ ಹಾಕಿದ ತಕ್ಷಣವೇ ಆ ಡಾಲು ಹೊರಗಡೆ ಬರುತ್ತೆ. ಸೊ ಇವಾಗ ಕುಶಾಲ್ ಅದನ್ನು ತೊಗೊಂಡು ಹಾಕಿದ. ಆ ಬಾಸ್ಕೆಟಲ್ಲಿ ಹಾಕಿದ ತಕ್ಷಣ ಅವನಿಗೆ ಒಂದು ಡಾಲ್ ಸಿಕ್ತು. ಇದೇ ಅದು ಡಾಲ್. ಅವನು ತುಂಬ ಖುಷಿಯಾದ, ನಾನು ಏನೋ ಒಂದು ವಿನ್ ಆದೆ ಅಂತ ಹೇಳಿ. ಸೊ ಓಕೆ, ಇದನ್ನು ಮುಗಿಸ್ಕೊಂಡು ನಾವು ಸೀದಾ ಸ್ಮಾರ್ಟ್ ಬಜಾರಿಗೆ ಹೋದ್ವಿ. ನಾನು ಯಾವಾಗಲೂ ಕೋಲ್ಕತ್ತಾದಲ್ಲಿ ಇರಬೇಕಿದ್ರೆ ಪ್ರತಿ ಸಲನೂ ನನಗೇನು ಬೇಕು ಅಂತ ಹೇಳಿ ನಾನು ಒಂದು ಲಿಸ್ಟನ್ನ ಮಾಡಿಕೊಂಡು ಶಾಪಿಗೆ ಹೋಗ್ತಾಯಿದ್ದೆ. ಸೊ ಆ ಲಿಸ್ಟ್ ಪ್ರಕಾರನೇ ನಾನೆಲ್ಲ ಸಾಮಾನನ್ನ ತೊಗೊಂಡು ಬರ್ತಾಯಿದ್ದೆ. ಸೊ ಈ ಸಾರಿ ಲಿಸ್ಟು ಮಾಡ್ಕೊಂಡು ಬರಲಿಲ್ಲ. ಹಾಗೆ ಎಲ್ಲ ಸಾಮಾನು, ಪ್ರತಿಯೊಂದು ಸಾಮಾನು ನಮಗೆ ಬೇಕಾಗಿರೋದ್ರಿಂದ ಯಾವುದು ಕಾಣಿಸುತ್ತಲ್ಲ ಅದನ್ನು ತೊಗೊಂಡು ಬಂದ್ರಾಯ್ತು ಅಂತ ಹೇಳಿ ಹೋಗಿದ್ದೆ ನಾನು. ಆದರೆ ಸಿಕ್ಕಾಪಟ್ಟೆ ಕೆಲವೊಂದು ಸಾಮಾನ್ಸ್ನೆಲ್ಲ ಬಿಟ್ಟು ಬಂದಿದ್ದೀನಿ. ಹಾಗೆ ಪೂಜೆಗೆ ಬೇಕಾಗಿರುವಂಥ ಸಾಮಾನನ್ನ ತೊಗೊಂಡು ಬಂದಿದ್ದೀನಿ. ತುಂಬ ಆಫರ್ ಇರೋದ್ರಿಂದ ನೋಡಿ ನೋಡಿ ತೊಗೊಳ್ತಾ ಇದ್ದೆ ನಾನು. ಇಲ್ಲಿ ನಮಗೆ ಸಿಕ್ಕಾಪಟ್ಟೆ ಟೈಮ್ ಆಯಿತು. ಒಂದು ನಾವು ಒಳಗಡೆ ಹೋಗಿದ್ದೆ ಒಂದು ಐದು ಗಂಟೆ ಹಿಂಗಾಗಿರೋದ್ರಿಂದ ನಾವು ಎಲ್ಲ ಶಾಪ್ ಮುಗಿಸ್ಕೊಂಡು ಹೊರಗೆ ಬರೋ ಅಷ್ಟರಲ್ಲಿ ಒಂದು ಒಂಬತ್ತು ಗಂಟೆ ಒಂಬತ್ತುವರೆ ಏನೋ ಆಗಿ ಹೋಗ್ಬಿಟ್ಟಿತ್ತು. ಸೊ ಇಲ್ಲಿ ಬೈ ಒನ್ ಗೆಟ್ ಒನ್ ಅಂತ ಹೇಳಿ ಇಟ್ಟಿರ್ತಾರೆ. ಸೊ ಅದನ್ನು ನೋಡಿ ತೊಗೋಬೇಕು ನಾವು. ಆಮೇಲೆ ನಾವು ಬೈ ಒನ್ ಗೆಟ್ ಒನ್ ಅಂತ ಹೇಳಿ ತೊಗೊಳ್ತೀವಿ, ಆದರೆ ಕೆಲವೊಂದು ಸಾರಿ ಬಿಲ್ ಹಾಕುವಾಗ ಅದಾಗಿರಲ್ಲ. ಅದಕ್ಕೋಸ್ಕರ ಸ್ವಲ್ಪ ಎಲ್ಲದನ್ನು ಚೆಕ್ ಮಾಡಿ ನೀಟಾಗಿ ನೋಡಿ ನಾನು ತೊಗೊಳ್ತೀನಿ. ಹಾಗೆ ಕೆಲವೊಂದು ಮ್ಯಾಟ್ಗಳನ್ನು ಕೂಡ, ಡೋರ್ ಮ್ಯಾಟ್ಗಳನ್ನು ತೊಗೊಂಡಿದ್ದೀನಿ. ಹಾಗೆ ಕುಶಾಲಿಗೆ ಸ್ವಲ್ಪ ಬಟ್ಟೆ ಬೇಕಿತ್ತು, ಟೀ ಶರ್ಟ್ಸು ಅವನ್ನೆಲ್ಲ ತೊಗೊಂಡಿದ್ದೀನಿ. ಇಷ್ಟೆಲ್ಲ ಸಾಮಾನು ತೊಗೊಂಡು ಇವಾಗ ನಾವು ಕಾರ್ ಕಾರಲ್ಲಿ ಹಾಕ್ಕೊಂಡ್ಬಿಟ್ಟು ಇವಾಗ ಹೋಗಬೇಕು. ರಾತ್ರಿ ಆಗಿರೋದ್ರಿಂದ ಊಟ ಸಹ ಇಲ್ಲೇ ಮಾಡಿಕೊಂಡು ಮನೆಗೆ ಹೋದ್ರಾಯ್ತು ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಈ ಮಕ್ಕಳಂತೂ ಬಂದ್ರಂತೂ ಅವ್ರಿಗೇನು ಬೇಕಲ್ಲ ಅರ್ಧ ಸಾಮಾನೆಲ್ಲ ಅವರೇ ತೊಗೊಂಡ್ಬಿಟ್ಟಿರ್ತಾರೆ. ಈ ಮಕ್ಳು ಕರ್ಕೊಂಡೆಲ್ಲ ಶಾಪಿಂಗ್ ಮಾಡೋದಂದರೆ ಸಿಕ್ಕಾಪಟ್ಟೆ ತಲೆನೋವು ಬಂದಾಗ ಅನ್ನಿಸ್ಬಿಡುತ್ತೆ. ಸೊ ಇದೆಲ್ಲ ಶಾಪಿಂಗ್ನ ಮುಗಿಸ್ಕೊಂಡು ನಾವಿವಾಗ ಹೊರಟ್ವಿ ಮನೆಗೆ.
ಏನ ಫುಲ್ ದೊಡ್ಡ ದಬ್ಬೆ ಮಾಡಿದವ್ರು,
ಆ ಏನ್ ಮಾಡ್ಯಾರ?
ಫುಲ್ ದೊಡ್ಡ ದಬ್ಬ್ಯಾಗ ಮಾಡ್ತಾರ ತಗರ ಇಲ್ಲೇ.
ಆ ಹೆಂಗೈತ್ ತೋರ್ಸು
ಸ್ವಲ್ಪ
ಬೇಬಿ.
ಬೇಬಿ ಹೇಳ್ತ ನೋಡಿ ಈಗ.
ನಾವು ಬರ್ತಾನೆ ಒಂದು ರಸ್ತೆಯಲ್ಲಿ ಡಾಬಾ ಕಾಣಿಸ್ತಾ ಇತ್ತು. ಆ ಡಾಬಾದಲ್ಲೇ ಊಟ ಮಾಡಿಕೊಂಡು ಇವಾಗ ಮತ್ತೆ ನಾವು ಮನೆಗೆ ಹೊರಡ್ತಾ ಇದ್ದೀವಿ. ನಾವು ಮಧ್ಯಾಹ್ನ ಬರುವಾಗ ಕಾಣಿಸ್ತಾ ಇತ್ತಲ್ವ, ಸೊ ಅದೇ ಬ್ರಿಡ್ಜ್ ಇದು. ತುಂಬ ಚೆನ್ನಾಗಿ ಲೈಟಿಂಗ್ಸ್ ಹಾಕಿದ್ರು. ಸೊ ಅದನ್ನು ಕೂಡ ವಿಡಿಯೋನ ಕ್ಯಾಪ್ಚರ್ನ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಮನೆಗೆ ಹೋಗೋ ಅಷ್ಟರಲ್ಲಿ ಒಂದು ಹನ್ನೊಂದುವರೆ ಆಗಿಬಿಡುತ್ತೆ. ಯಾಕಂದರೆ ನಮ್ಗೆ ಇಲ್ಲಿಂದ ನಾವು ಇರೋ ಜಾಗಕ್ಕೆ ಹೋಗಬೇಕು ಅಂದರೆ ಒಂದು ಎರಡು ಅವರ್ ಬೇಕು. ಆಗಿ ನೈಟ್ ಆಗಿರೋದ್ರಿಂದ ಸ್ವಲ್ಪ ಟ್ರಾಫಿಕ್ ಇರೋದ್ರಿಂದ ಸ್ವಲ್ಪ ಸಮಯ ತಗೊಳುತ್ತೆ ಅಷ್ಟೇ. ನಾವು ಸೀದಾ ಮನೆಗೆ ಹೋದ ತಕ್ಷಣ ಯಾವುದೇ ವಿಡಿಯೋನ ಮಾಡೋಕ್ಕಾಗಲಿಲ್ಲ. ಮನೇಲಿ ಹೋಗಿ ಸಾಮಾನೆಲ್ಲ ಎಲ್ಲ ಸಾಮಾನುಗಳನ್ನು ಹಾಗೆ ಇಟ್ಬಿಟ್ಟು ಗೆಸ್ಟ್ ಹೌಸಿಗೆ ಹೋಗಿ ಮಲ್ಕೊಂಡ್ವಿ. ಮತ್ತು ಈ ವಿಡಿಯೋನ ನಾನು ನೆಕ್ಸ್ಟ್ ಡೇ ಇದನ್ನು ಕಂಟಿನ್ಯೂನ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಡೇ ಪೂಜೆಗೆ ಯಾವ ಸಾಮಾನ್ಸ್ ಬೇಕಲ್ಲ, ಸೊ ಅದೆಲ್ಲ ಪೂಜೆ ಸಾಮಾನೆಲ್ಲ ನಾನು ಸಪ್ರೇಟಾಗಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ವಾಶ್ರೂಮಿಗೆಲ್ಲ ಬೇಕಾಗಿರುವಂಥ ಲಿಕ್ವಿಡು, ಬಟ್ಟೆ ತೊಳೆ ಲಿಕ್ವಿಡು, ಸೊ ಅದನ್ನೆಲ್ಲ ಸಪ್ರೇಟಾಗಿ ಇಟ್ಕೊಂಡು, ಹಾಗೆ ಅಡುಗೆ ಮನೆಗೆ ಗ್ರೋಸರಿ ಎಲ್ಲ ಸಪ್ರೇಟಾಗಿ ಮಾಡಿ ಇಟ್ಕೊಳ್ತಾ ಇದ್ದೀನಿ ನಾನು. ಇದೆಲ್ಲ ರೆಡಿ ಮಾಡಿಕೊಂಡು ಸ್ವಲ್ಪ ಪೂಜೆ ಸಾಮಾನು ಮತ್ತು ಮಂಟಪ ಎಲ್ಲ ಒರೆಸ್ಕೊಂಡು ರೆಡಿ ಮಾಡ್ಕೊಂಡ್ರಾಯಿತು. ಪೂಜೆಗೆಲ್ಲ ಆಲ್ಮೋಸ್ಟ್ ಅಲ್ಲಿ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಆಗಿದೆ. ಇನ್ನು ಸಾಮಾನು ಕೆಲವೊಂದು ಸಾಮಾನೆಲ್ಲ ಆಮೇಲೆ ಜೋಡಿಸ್ಕೋಬೋದು. ಮೊದಲಿಗೆ ಗೃಹ ಪ್ರವೇಶ ಮಾಡ್ಕೊಂಡು ಬಿಡೋಣ, ಆಮೇಲೆ ನಿಧಾನವಾಗಿ ಮಾಡ್ಕೋಬೇಕು. ಇಲ್ಲಾಂದರೆ ನಾವು ಗೆಸ್ಟ್ ಹೌಸಲ್ಲಿ ಇರೋದ್ರಿಂದ ಗೆಸ್ಟ್ ಹೌಸಲ್ಲಿ ಅಲ್ಲಿ ಸಹ ನಾವು ಡೈಲಿ ರೆಂಟನ್ನು ಕೊಡಬೇಕಾಗತ್ತೆ. ಎಷ್ಟು ದಿನ ಇರ್ತೇವೋ ಅಷ್ಟು ದಿನ ನಾವು ರೆಂಟನ್ನ ಕೊಡಬೇಕು. ಅದಕ್ಕೋಸ್ಕರ ಇಲ್ಲಿ ನಮಗೆ ಮನೆ ಕೊಟ್ಟಿರೋದ್ರಿಂದ ಬೇಗ ಮನೆಗೆ ಶಿಫ್ಟ್ ಆಗಬೇಕು ಅಂತ ಹೇಳಿ ಹದಿನೇಳನೇ ತಾರೀಕು ಚೆನ್ನಾಗಿದೆ ಅಂತ ಹೇಳಿ ನಮ್ಮ ಮಾವನವ್ರು ಹೇಳಿದ್ದಾರೆ. ಸೊ ಅವತ್ತಿನ ದಿನ ಗೃಹ ಪ್ರವೇಶ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಅಂದ್ಕೊಂಡಿದ್ದೀನಿ ನಾನು. ಅದಕ್ಕೆ ಎಲ್ಲ ಸಾಮಾನು ಕೂಡ ತಗೊಂಡು ಬಂದಿದ್ದೀನಿ. ನಮ್ಮ ಮನೆಯವ್ರು ಇರಲ್ಲ, ಸೊ ಅವರು ಯಾ ಒಂದು ಎಕ್ಸಾಮ್ ಇದೆ ಅಂತ ಹೇಳಿ ಅವರು ಎಕ್ಸಾಮಿಗೆ ಹೋಗ್ತಾರೆ. ಅಂದರೆ ಸಂಡೇ ನಾ ಹದಿನೇಳನೇ ತಾರೀಕು ಸಂಡೇ ಇರೋದ್ರಿಂದ ಅವರು ಸ್ಯಾಟರ್ಡೇನೇ ಬೆಳಗ್ಗೆನೇ ಹೋಗ್ತಾಯಿದ್ದಾರೆ. ಸ್ಯಾಟರ್ಡೇ ಮತ್ತು ಸಂಡೇ ಅವ್ರು ಇರಲ್ಲ, ಸಂಡೇ ನೈಟ್ ಬರ್ತಾರೆ. ನೈಟ್ ಬಂದಮೇಲೆ ಅವ್ರು ಬೇಕಾದರೆ ಪೂಜೆ ಮಾಡ್ಕೊಳ್ತಾರೆ ಅಂತ ಹೇಳಿ ಅವತ್ತಿನ ದಿನವೇ ಚೆನ್ನಾಗಿರೋದು. ಅದಾದಮೇಲೆ ಯಾವುದೋ ದಿನ ಚೆನ್ನಾಗಿಲ್ಲ ಅಂತ ಹೇಳಿ ನಾನು ಮತ್ತು ಕುಶಾಲ್ ಇಬ್ಬರು ಸೇರಿ ಪೂಜೆನ ಮುಗಿ ಮುಗಿಸ್ಕೊಂಡ್ರಾಯ್ತು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಹಾಲೆಲ್ಲ ಉಕ್ಕಿಸ್ಬೇಕು ಅಂತ ಹೇಳಿ ಒಂದು ಹೊಸ ಪಾತ್ರೆಯನ್ನು ತೊಗೊಂಡೆ. ನಮ್ಮ ಮನೇಲಿ ಆದಷ್ಟು ಸಾಕಷ್ಟು ಪಾತ್ರೆಗಳಿದ್ದಾವೆ, ಆದರೂ ಮತ್ತೆ ಒಂದಿದು ಎಕ್ಸ್ಟ್ರಾ ಆಯಿತು ಅಂತ ಅಂದ್ಕೊಳ್ತಾ ಇದ್ದೆ ನಾನು.
ಹ್ಮ್ ಬ್ಲೇಡ್ ಕಾಣಿಸ್ತೈತಿ, ಬ್ಲೇಡ್ ಬ್ಲೇಡ್ ಹಾಗಾಯ್ತು ಅನ್ಸ್ತಿದೆ.
ವಿಡಿಯೋ ಮಾಡು, ವಿಡಿಯೋ ಮಾಡತ್ತೀರ ನೋಡು.
ಹ್ಮ್.
ಏನ್ ಮಾಡಕತ್ತಿ?
ನಾನಾ?
ಹ್ಮ್.
ನಾಳೆ ಮನೆ ಪೂಜೆ ಮಾಡ್ಬೇಕಲ್ವಾ?
ಹ್ಮ್.
ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದೀನಿ.
ಇನ್ನೂ ರೆಡಿ ಆಗ್ಲಿಲ್ಲ?
ಇಲ್ಲ.
ಇದು ದೇವ್ರ ಪೂಜೆ ಇದೆ.
ಹಾ.
ಇಲ್ಲೆಲ್ಲ ಫ್ರೇಮು, ಫೋಟೋ, ಆಮೇಲೆ ಕರ್ಚಿಪ್ಪು ಎಲ್ಲ ಪ್ರೇಮ್ ಅದು ಅದು ಎಲ್ಲ ದೇವ್ರದಾ?
ಹಾ.
ಹೌದು. ಇದೆಲ್ಲ ಕ್ಲೀನ್ ಮಾಡಕತ್ತೀಯ? ಆಮೇಲೆ ಆಮೇಲೆ ಎಲ್ಲರೂ ಬರ್ತ ಚಂದ ಕಾಣಿಸ್ಬೇಕಂತ ಕ್ಲೀನ್ ಮಾಡತ್ತಿ.
ಹಾ.
ಎಲ್ಲ ಹೊಲಸಾಗಿತ್ತಂತ.
ಹ್ಮ್.
ಹೌದು.
ಮನೆ ದೇವ್ರದ್ದು ಮಂಟಪ ಎಲ್ಲ ಒರೆಸ್ಬಿಟ್ಟು ನೀಟಾಗಿ ಫೋಟೋಸ್ ಎಲ್ಲ ಒರೆಸ್ಕೊಂಡು ಅರಿಶಿನ ಕುಂಕುಮ ಇಟ್ಕೊಂಡಿದ್ದೀನಿ. ಹಾಗೆ ಮತ್ತು ಬಾಗಿಲಿಗೂ ಎಲ್ಲದಕ್ಕೂ ಅರಿಶಿನ ಕುಂಕುಮನ ಇಟ್ಟು ರೆಡಿ ಮಾಡಿಕೊಂಡ್ರೆ ಬೆಳಗ್ಗೆ ಬಂದು ಡೈರೆಕ್ಟಾಗಿ ಪೂಜೆನ ಮಾಡ್ಬೋದು ಅಂತ ಹೇಳಿ ಯಾ ಎಲ್ಲ ಕಡೆ ಬೊಟ್ಟನ್ನ ಇಡ್ತಾಯಿದ್ದೀನಿ. ಹಾಗೆ ನನ್ನ ಮಗ ಕೂಡ ವಿಡಿಯೋನ ಮಾಡ್ತಾಯಿದ್ದೆ. ಮಮ್ಮ ಅಮ್ಮ ನಾನು ವಿಡಿಯೋ ಮಾಡ್ತೀನಿ ಅಂತ ಹೇಳಿ ಅವನು ಕ್ಯಾಮ್ರಾ ಇಟ್ಕೊಂಡು ವಿಡಿಯೋನ ಮಾಡ್ತಾಯಿದ್ದ. ಇದೆಲ್ಲ ಮುಗಿಸ್ಕೊಂಡು ಮತ್ತೆ ನಾನು ಗೆಸ್ಟ್ ಹೌಸಿಗೆ ಹೋಗಿ ರೆಸ್ಟ್ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಾನು ನನ್ನ ನಾನು ನನ್ನಷ್ಟಕ್ಕೆ ನಾನು ರೂಮಲ್ಲಿ ಕೂತ್ಕೊಂಡು ದೇವರಿಗೆಲ್ಲ ಪೂಜೆ ಮಾಡಲಿಕ್ಕೆ ಪೂಜೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ತಾ ಎಲ್ಲ ಬೊಟ್ಟಿಡ್ತಾ ಕ್ಲೀನ್ ಮಾಡ್ತಾಯಿದ್ದೀನಿ. ಆದರೆ ನನ್ನ ಮಗ ಈ ಕಡೆ ಹೊರಗಡೆ ಹಾಲಲ್ಲಿ ನೋಡೋ ರೀತಿಯಾಗಿರಲಿಲ್ಲ, ಅಷ್ಟೊಂದು ಪೇಪರ್ಸ್ನ ಹರಿದು ಹಾಕಿದ್ದ. ಹಾಗೆ ಹೊರಗಡೆಯಿಂದ ಸೊಪ್ಪು ಅದು ಇದೆಲ್ಲ ತೊಗೊಂಡು ಬಂದು, ಮಣ್ಣು ಅದನ್ನೆಲ್ಲ ತೊಗೊಂಡು ಬಂದು ಒಳಗಡೆ ಆಟ ಆಡಿ ಸಿಕ್ಕಾಪಟ್ಟೆ ಗಲೀಜು ಮಾಡಿದ್ದ. ಸೊ ಮತ್ತೆ ಈಗೊಂದು ಸರಿ ಕ್ಲೀನ್ನ ಮಾಡಿಕೊಂಡ್ರಾಯ್ತು ಅಂತ ಹೇಳಿ ಕ್ಲೀನ್ನ ಮಾಡಿಕೊಂಡು ನಾನು ಇವತ್ತಿನ ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೆ ಗೃಹ ಪ್ರವೇಶದ ಪೂಜೆ ಬ್ಲಾಗ್ನಲ್ಲಿ ಸಿಗ್ತೀನಿ. Thank you for watching. Thank you, bye. ಸ್ವಲ್ಪ ವಿಡಿಯೋನ ಅಪ್ಲೋಡ್ ಮಾಡೋದು ಲೇಟ್ ಆಗುತ್ತೆ, ಎಲ್ಲರಿಗೂ ಸಾರಿ. ಬಾಯ್.